ನಿಮಗೆ ಒಳ್ಳೆಯ ಸಮಯ ಬರುತ್ತಿದೆ ಎನ್ನುವುದಾದರೆ ದೇವರು ಮುಂಚಿತವಾಗಿಯೇ ಈ ಸೂಚನೆಗಳನ್ನು ನೀಡುತ್ತಾನೆ. ಒಳ್ಳೆಯ ಕನಸು ಬಿದ್ದು ನಿಮಗೆ ಎಚ್ಚರವಾದರೆ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತದೆ ಎಂದರ್ಥ. ದೇವರಿಗೆ ಪೂಜೆ ಮಾಡುವಾಗ ಮಂಗಳಾರತಿ ತಟ್ಟೆಯಲ್ಲಿ ಹೂವು ಬಿದ್ದರೆ ಇದು ಸಹ ದೇವರು ಕೊಟ್ಟಂತಹ ಶುಭ ಸೂಚನೆಯಾಗಿದೆ. ನೀವು ಮಲಗಿರುವಾಗ ಬೆಳಗಿನ ಸಮಯ 3ರಿಂದ 5 ಗಂಟೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮಗೆ ಎಚ್ಚರವಾದರೆ ಇದು ಕೂಡ ಒಂದು ಶುಭ ಸೂಚನೆ ಎಂದು ಹೇಳಲಾಗುತ್ತೆ. ನಿಮ್ಮ ಮನೆಯ ಹತ್ತಿರ ಇರುವ ಮರದಲ್ಲಿ ಹಕ್ಕಿ ಬಂದು ಆ ಮರದಲ್ಲಿ ಗೂಡು ಕಟ್ಟಿದರೆ ಅದು ಕೂಡ ಶುಭ ಸೂಚನೆಯಾಗಿದೆ. ನೀವು ದೇವರಲ್ಲಿ ಏನಾದರೂ ಅರಸಿಕೊಳ್ಳುವಾಗ ಅದೇ ಸಮಯದಲ್ಲಿ ಯಾರಾದರೂ ಗಂಟೆ ಬಾರಿಸಿದರೆ ನೀವು ಅಂದುಕೊಂಡ ವಿಷಯ ನೆರವೇರುತ್ತದೆ. ನಿಮ್ಮ ಮನೆಗೆ ಹಸು ಏನಾದರೂ ಬಂದರೆ ಆ ಹಸುವಿಗೆ ಆಹಾರವನ್ನು ಕೊಡಿ. ಇದರಿಂದ ನಿಮ್ಮ ಕಷ್ಟಗಳು ಬೇಗನೆ ನಿವಾರಣೆ ಆಗುತ್ತವೆ. ಏಕೆಂದರೆ ಮುಕ್ಕೋಟಿ ದೇವರುಗಳು ಗೋವಿನಲ್ಲಿ ಅಡಗಿವೆ ಎಂದು ನಾವು ನಂಬುತ್ತೇವೆ. ದೇವರಿಗೆ ಪೂಜೆಯನ್ನು ಸಲ್ಲಿಸಿ ತೆಂಗಿನಕಾಯಿಯನ್ನು ಹೊಡೆದಾಗ ಅದರಲ್ಲಿ ಹೂವು ಇದ್ದರೆ ಮುಂದೆ ಏನೋ ಒಳ್ಳೆಯದಾಗಲಿದೆ ಎನ್ನುವುದು ಇದರ ಅರ್ಥ. ನಿಮ್ಮ ಮನೆಯಲ್ಲಿ ಇರುವ ಪುಟ್ಟ ಮಗು ನಿಮ್ಮನ್ನೇ ನೋಡುತ್ತಾ ನಗುತ್ತಿದ್ದರೆ ಅಥವಾ ನಗು ನಗುತ್ತಾ ಆಟವಾಡುತ್ತಿದ್ದರೆ ನಿಮ್ಮ ಮನೆಯಲ್ಲಿ ತಾಯಿ ಲಕ್ಷ್ಮೀ ದೇವಿಯು ನೆಲೆಸಿದ್ದಾಳೆ ಎಂದು ಹೇಳಬಹುದು. ನಮಗೆ ಕೆಲವೊಂದು ಬಾರಿ ಕಾರಣವೇ ಇಲ್ಲದೆ ಖುಷಿಯಾಗಿದ್ದಾಗ ಅಥವಾ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗುತ್ತಿದೆ ಎಂದು ಅನಿಸಿದಾಗ ಇದು ಕೂಡ ನಮಗೆ ಒಳ್ಳೆಯದಾಗುವ ಸೂಚನೆಯಾಗಿದೆ. ದೇವಸ್ಥಾನದಲ್ಲಿ ದೇವರಿಗೆ ನೀವು ಏನನ್ನಾದರೂ ಬೇಡಿಕೊಂಡಾಗ ಆ ಕ್ಷಣದಲ್ಲೇ ದೇವರ ಬಲಗಡೆಯಿಂದ ಹೂವು ಬಿದ್ದರೆ ನಿಮ್ಮ ಕೋರಿಕೆ ನೆರವೇರುತ್ತಿದೆ ಎಂದರ್ಥ. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಇನ್ನಷ್ಟು ಉಪಯುಕ್ತ ಮಾಹಿತಿಗಳನ್ನು ತಿಳಿಯಲು Mayavi Manasu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.